ಹಾಯ್ ಹಲೋ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವೆಲ್ಲರೂ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನ್ ವೆಜ್ ಹೋಟೆಲ್ಗೆ ಹೋಗಿದ್ವಿ. ಆಚೆ ಹೋಗಿ ನಾನ್ ವೆಜ್ ಏನೋ ತಿನ್ಕೊಂಬರಬೇಕು ಅಂತ ಅಂದ್ಬಿಟ್ಟು. ಇವು ನನ್ನ ವೀಡಿಯೋ ಯಾರೆಲ್ಲ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಚೆ ಹೋಟ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ, ಬನ್ನಿ. ಇವು ಏನಂದರೆ ಸಂಡೇ ಬಂತು ಅಂದರೆ ಏನಾದ್ರು ನಾನ್ ವೆಜ್ ತಿನ್ನಬೇಕು ಅಂತ ಅನಿಸ್ತು. ಆಲ್ರೆಡಿ ಬೆಳಗ್ಗೆನೂ ಕೂಡ ಮನೇಲಿ ಚಿಕನ್ ಫ್ರೈ ಚಿಕನ್ ಸಾಂಬಾರು ಮಾಡಿದ್ದೆ. ಆ ಮನೇಲಿ ಯಾಕೋ ಬೇಡ ಆಚೆ ಹೋಗಲೇಬೇಕು ಅಂತ ಅಂದರು. ಹಂಗೇನೆ ರೆಡಿ ಆಗಿದ್ವಿ. ನಾನು, ನನ್ನ ಮಗಳು, ನಮ್ಮಪ್ಪ ಮತ್ತು ನನ್ನ ತಂಗಿ, ನಾವು ನಾಲ್ಕು ಜನ ಹೋಗಿದ್ವಿ. ಇಲ್ಲೇ ಹತ್ರದಲ್ಲೇ, ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲಿರೋ ಹೋಟೆಲ್ಗೆ ಹೋದ್ವಿ. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಅದು ಟೇಸ್ಟು ಸೂಪರಾಗಿತ್ತು. ಇನ್ನೊಂದು ಸಲ ಯಾವಾಗಲಾದರೂ ಹೋಗಬೇಕು ಅಂತ ಅನ್ನಿಸ್ತು. ಅದು ಹೊಸ್ದಾಗಿ ಓಪನ್ ಮಾಡಿರೋದು ಅವರು ಇವಾಗ ಅಷ್ಟೇ ಅಂತೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೋಡಿ, ಇದೇ ಹೋಟೆಲ್ಲು. ನಾವು ಬೆಳಗ್ಗೆ ಟಿಫನ್ಗೆ ಮನೇಲಿ ಅಡುಗೆ ಮಾಡಿಬಿಟ್ಟಿದ್ದೆ, ಇನ್ನೇನು ಬೇಡ ಅಂತ ಅಂದ್ಕೊಂಡಿದ್ದೆ ಇದ್ದೆ. ಆದರೆ ನಾಲ್ಕು ಗಂಟೆಗೆ ನನ್ನ ತಂಗಿ ಒಂದೇ ಸಮ, ನನ್ನ ತಂಗಿ ಅಲ್ಲ ಮತ್ತು ನಮ್ಮ ನಮ್ಮ ತಂದೆಯವರು ಹೋಗಲೇಬೇಕು ಅಂತ ಪ್ರೆಸರ್ ಮಾಡಿದ್ರು. ಮತ್ತು ನನ್ನ ಮಗಳು ಕೂಡ ಹೋಗಲೇಬೇಕು ಅಂತ ಇದು ಮಾಡಿದ್ಲು. ಹಂಗಾಗಿ ಇವರಿಬ್ಬರ ಬಲವಂತಕ್ಕೆ ನನ್ನ ಮಗಳು ಹೇಳಿದ್ಲು ಅಂತ ನಮ್ಮಪ್ಪ ಇದು ಮಾಡಿದ್ರು. ನನ್ನ ಮಗಳದೇ ಮೇನು, ಅವಳು ಇದಕ್ಕೋಸ್ಕರನೇ ಆಚೆ ಹೋಗಂಗಾಯಿತು. ನಮಗೂ ಏನೋ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಯಿತು. ನಾವು ಹೋಗೋಷ್ಟೊತ್ತಲ್ಲಿ ಆಲೇ ನಾಲ್ಕು ನಾಲ್ಕೂವರೆನೇ ಆಗೋಗ್ಬಿಟ್ಟಿತ್ತು. ನಾಲ್ಕು ನಾಲ್ಕೂವರೆನೇ ಆಗೋಗ್ಬಿಟ್ಟಿತ್ತು. ಬೆಳಗ್ಗೆ ಟಿಫನ್ ಕೂಡ ಮಾಡಿದ್ವಲ್ಲ ಇನ್ನೇನಂತ ನಾನು ಸುಮ್ಮನೆ ಆಗಿದ್ದೆ. ಕೇಳ್ತಾನೆ ಇಲ್ಲ ಇವ್ರು ಯಾರೂ, ಅದಕ್ಕೋಸ್ಕರ ಹೋದ್ವಿ. ಫಸ್ಟ್ ನಮ್ಗೆ ಏನು ತೊಗೋಬೇಕು ಅಂತಲೂ ಕೂಡ ಗೊತ್ತಾಗಲಿಲ್ಲ. ಆದರೂ ಮನೇಲೂ ಒಂದು ಹೊಟ್ಟೆ ತುಂಬಿತ್ತು, ಆದರೂ ಬಲವಂತಕ್ಕೆ ಹೋದ್ವಿ. ಏನು ತೊಗೋಬೇಕು ಅಂತ ಗೊತ್ತಾಗದೆ ನಾನು ರಾಗಿ ಮುದ್ದೆ ರಾಗಿ ಮುದ್ದೆ ತೊಗೊಳ್ಳಿಲ್ಲ, ಸಾರಿ, ಪರೋಟ ಮತ್ತು ಮಟನ್ ಸಾಂಬಾರು, ಮಟನ್ ಫ್ರೈ ತೊಗೊಂಡ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಪರೋಟ ಮಟನ್ ಸಾಂಬಾರಿಗೂ ಫ್ರೈಗೂ ಅಷ್ಟೇ ಟೇಸ್ಟ್ ಇತ್ತು. ನಮ್ಗೆ ತುಂಬಾ ಇಷ್ಟ ಆಯಿತು. ಆದರೆ ಆಮೇಲೆ ಎರಡು ಥರ ಫಿಶ್ ತೊಗೊಂಡ್ವಿ. ಒಂದು ಒಂದು ಥರ ಫಿಶ್ ತೊಗೊಂಡ್ವಿ, ಅದು ಫಸ್ಟ್ ಟೈಮ್ ತೊಗೊಂಡಿದ್ದು ತುಂಬ ಚೆನ್ನಾಗಿತ್ತು. ಸೆಕೆಂಡ್ ಟೈಮ್ ಫಿಶ್ ಅಂತೂ ಅದು ಯಾಕೋ ಸ್ವಲ್ಪ ಅಷ್ಟು ಚೆನ್ನಾಗಿರಲಿಲ್ಲ. ಅದೇನೋ ನಮ್ಗೆ ಇಷ್ಟನೇ ಆಗಲಿಲ್ಲ ಆ ಫಿಶ್ಶು. ಬಿರಿಯಾನಿನೂ ಅಷ್ಟೇ ತುಂಬ ಚೆನ್ನಾಗಿದ್ರು. ಹೊಸ್ದಾಗಿ ಇನ್ನೂ ಸ್ಟಾರ್ಟ್ ಮಾಡಿರೋದು, ಇನ್ನೂ ನೋಡಬೇಕು ಕಲಿಬೇಕು ಅಂತ ಅಂದರು. ಹೋಗಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ, ಅವರು ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಎಂಥವ್ರಾದ್ರೂ. ಒಂದು ಹೊಸ ಕೆಲಸ ಅಂತ ಸ್ಟಾರ್ಟ್ ಮಾಡಿದಾಗ ಅದಕ್ಕೆ ಅದಕ್ಕೆ ಅಂತ ನಾವು ಒಂದು ಟೈಮ್ ಸ್ವಲ್ಪ ಕೊಡಲೇಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲ ಗೊತ್ತಿದ್ದರೆ ಓಕೆ, ಏನೂ ಗೊತ್ತಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಇವತ್ತಿನ ಬೆಳಗ್ಗೆದ್ದು ರೆಸಿಪಿ ನಾನೇನು ಮಾಡಿಲ್ಲ, ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮಾಡಿದ್ದೆ. ಅದು ಕೂಡ ಮನೇಲೇ ಬೆಳಗ್ಗೆ ನಾಷ್ಟನೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಅದೇ ಸಾಕಾಗಿತ್ತು, ಬೇಡ ಅಂತ ಅನಿಸಿತ್ತು. ಆದರೆ ಮನೆಯವರೆಲ್ಲ ಬಲವಂತಕ್ಕೆ ಹೋಗಲೇಬೇಕಾಗಿತ್ತು. ಯಾಕಂದರೆ ಮೇನು ಮನೆಯವ್ರು ಸಂತೋಷ ಪಡಿಸೋದೇ ಇರೋದಲ್ವ. ಇವಾಗ ಅವ್ರು ಕೇಳಿದಾಗ ನಾವು ಕರ್ಕೊಂಡು ಹೋಗಲಿಲ್ಲ ಅಂದರೆ ಅವ್ರಿಗೂ ಸ್ವಲ್ಪ ಬೇಜಾರಾಗೋಗುತ್ತೆ. ಮಕ್ಕಳು ಆಟ ಮಾಡಿದಾಗ ಹೋಗಲೇಬೇಕಾಗಿತ್ತು. ಹಾಗಾಗಿ ಹೋಗ್ಬಿಟ್ಟು ಬಂದ್ವಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಈ ಥರ ಇತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ವೀಡಿಯೋ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಸ್ವಲ್ಪ ವಾಚ್ ಅವರ್ ಆಗಬೇಕು ಫ್ರೆಂಡ್ಸ್. ವಾಚ್ ಅವರ್ ಆಗಿದ್ರೇ ಏನೋ ಒಂದೆರಡು ಕಾಸು ಬರೋದು.
ಟೇಬಲ್ ಅದೇ ಆಗ್ಬೇಕಾಗಿತ್ತು, ಟೇಬಲ್ ಅದು ಬಂದಿಲ್ಲ ಮಾಡಕ್ಕೆ.
ಅಲ್ಲ, ಅಲ್ಲಾಗಿದೆ ಇಲ್ಲ ಇದೊಂದು.
ಅದ್ರ ಮೇಲೆ ಇದು ಬಂದ್ಬಿಡುತ್ತೆ ಸ್ಟಿಕ್ಕರಿಂಗ್.
ಹೌದಾ?
ಹ್ಮ್.
ಇಲ್ಲ, ತುಂಬ ಚೆನ್ನಾಗಿದೆ.
ಇನ್ನು ಅಲ್ಲಿ ಅದು ಗ್ಲಾಸ್ ಎಲ್ಲ ಇನ್ನು ಸುಮಾರು ಪೆಂಡಿಂಗ್ ಇದೆ ಮೇಡಮ್ ಮಾಡಕ್ಕೆ. ಇನ್ನು ಆ ಕಡೆ ಇನ್ನು ಬೇಜಾನ್.
ಹೌದಾ?